ಈಗ ಒಂದು ಮಾತು ಟ್ರೆಂಡ್ ಶುರು ಆಗ್ಬಿಟ್ಟದೆ. ಹೋದ್ ಸಾರಿ bigboss ಅಲ್ಲಿ ಹನುಮಂತು ಅನ್ನೋನು ಇದ್ನು, ಬರೀ ಪಂಚೆ ಉಟ್ಕೊಂಡು bigboss ಗೆದ್ಬಿಟ್ಟ, ಇವ್ನು ಬನೀನ್ ಹಾಕೊಂಡು bigboss ಗೆಲ್ತಾನೆ ಅಂತ ಎಲ್ಲರೂ ಹೇಳ್ತಾವ್ರೆ. ಆ, ಅದೇ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಎಲ್ಲರೂ ಅಂತಂತ ದೊಡ್ಡ ದೊಡ್ಡ ಸೂಟು ಬೂಟು ಏನೇನೋ ಬಟ್ಟೆ ಹಾಕೊಂಡು ಹೋಗ್ರೆ, ಇವ್ರು ಯಾವ ತರ ಬಟ್ಟೆ ಗಿಟ್ಟೆಗಳು ತಗೊಂಡಿರೋ? ಜಾಸ್ತಿ ಏನ್ ತಗೊಂಡೋಗಿಲ್ವಾ?
ತಕೊಂಡ್ ಹೋಗೋರು ಇಲ್ಲ ಅಂತ ಏನಿಲ್ಲ ಅಣ್ಣ, ಬಟ್ ಅವ್ರಿಗೆ ಇಷ್ಟ ಆದದ್ದು ಅವ್ರು ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಮಾತಾಡೋಕೆ ನಾವೇನು ಅವ್ರೇನ್ ಒಳಗಡೆ ಇರೋರು.
ಈಗ ಊರಲ್ಲೂ ಹಂಗೇನ ನಾರ್ಮಲ್ ಆಗಿ ಇರ್ತಾರ?
ಊರ ಊರಲ್ಲೂ ಹಂಗೆ ಇರೋದು. ಮಾಮೂಲಿ ಟೀ ಶರ್ಟು, ಒಂದ್ ಪ್ಯಾಂಟು, ಟ್ರ್ಯಾಕ್ ಪ್ಯಾಂಟು, ಅದನ್ ಬಿಟ್ರೆ ಅವ್ರು ಜಾಸ್ತಿ ಏನು ಆಡಂಬರವಾಗಿ ಏನು ಹಾಕೊಳ್ಳಲ್ಲ ಬಟ್ಟೆ.
ಈಗ ದೊಡ್ಡ ಹ್ಮ್ ಹ್ಮ್ ಹ್ಮ್
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Hmm sir ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಅಣ್ಣ, ನರೇಂದ್ರ ಅಂತ.
ತಾವು gillinata ಅವರ ಅಣ್ಣ.
ಹೌದು,
ನಾವಿವತ್ತು ನಿಮ್ಮ ಊರಿಗೆ ಬಂದಿದ್ದೀವಿ. ಇವತ್ತು ಕರ್ನಾಟಕದಾದ್ಯಂತ ಎಲ್ಲೋದ್ರೂ ಕೂಡ ಗಿಲ್ಲಿ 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 ಗಿಲ್ಲಿ, ಎಷ್ಟು ಕೋಟಿ ಕೊಟ್ಟರು ಕೂಡ ಈ ಪ್ರೀತಿ ಸಿಗಲ್ಲ. ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗುತ್ತೆ ಅಣ್ಣ.
ಹ್ಮ್ ಹ್ಮ್
ಚೆನ್ನಾಗ್ ಆಡ್ತಾವ್ರೆ, ಗೆದ್ಕೋತಾರೆ ಅನ್ನೋ ನಂಬಿಕೆ ಐತೆ.
ಹ್ಮ್ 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 ನಿಮಗ್ ನಿಮಗ್ ಗೊತ್ತಿತ್ತಾ ಈ ರೇಂಜ್ಗೆ ನಿಮ್ ತಮ್ಮ ಹೋಗ್ತಾರೆ ಅಂತ?
ನೋಡುವ ಏನಾಗುತ್ತೆ. ಅಂದ್ರೆ ಈ ರೇಂಜ್ ಹೋಗ್ತಾರೆ ಅಂತ ಎಕ್ಸ್ಪೆಕ್ಟ್ ಇರ್ಲಿಲ್ಲ, ಬಟ್ ಏನಾದ್ರು ಒಂದ್ ಮಾಡ್ತಾರೆ ಅನ್ನೋ ನಂಬಿಕೆ ಇತ್ತು.
ಹ್ಮ್ ಹ್ಮ್ ಹೌದಾ? ಅವ್ರು ಹೇಗೆ ಅಣ್ಣ, ನೀವು ಈಗ ನೀವು ಅಣ್ಣ, ಅವ್ರ ಅಣ್ಣ ತಮ್ಮ ಅಂತ ಕಾಣಿಸೋದಿಲ್ಲ, ಇಬ್ರು ಡಿಟೋ ಹಂಗೆ ಇದ್ದೀರಾ. ನೀವು ಡೈಲಿ ನೋಡ್ತೀರಾ bigboss?
ಹಾ, ನೋಡ್ತೀನಿ ಅಣ್ಣ, ಡೈಲಿ ನೋಡ್ತೀನಿ.
ಡೈಲಿ ನೋಡ್ತೀರಾ? ಈಗ ಬಿಗ್
ಅದೇ ಎಲ್ಲಾರ್ಗು ನನ್ನ ತಮ್ಮ ತಮ್ಮ ಅಂತಾರೆ, ಅವನ್ನೇ ಅಣ್ಣ ಅಂತಾರೆ.
ಹಾ ಈಗ ನೋಡಕ್ ಹಂಗೆ ಕಾಣಿಸುತ್ತೆ, ನೀವೇ ತಮ್ಮನ್ ತರ ಕಾಣ್ತೀರಾ, ಅವರೇ ಅಣ್ಣನ್ ತರ ಕಾಣಿಸುತ್ತೆ.
ಹೌದೌದು.
ಸರ್, ಈಗ bigboss ಅಲ್ಲಿ ತುಂಬಾ ಪ್ರಾಬ್ಲಮ್ ಏನು ಅಂತಂದ್ರೆ, ಗಿಲ್ಲಿ ಎಲ್ಲಾ ಕಡೆನೂ ಕೂಡ ನ್ಯಾಚುರಲ್ ಆಗಿ ಆಡ್ತಿದ್ದಾನೆ ಅಂತ ಇಡೀ ಕರ್ನಾಟಕದಾದ್ಯಂತ ಯಾರೇ ಮಾತಾಡ್ಸ್ರು ಗಿಲ್ಲಿ ಗಿಲ್ಲಿ ಅಂತಾರೆ. ಅಲ್ಲಿ ತುಂಬಾ ಜನ ಕಾಟ ಕೊಡ್ತಾರೆ. ಅವಾಗ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ ಸ್ವಂತ ಅಣ್ಣ ಆಗಿದ್ಕೊಂಡು?
ಏನಿಲ್ಲ ಅಣ್ಣ, ಅವ್ರ ಆಟ ಅವ್ರು ಆಡ್ತಾವ್ರೆ, ಇವ್ರ ಆಟ ಇವ್ರು ಆಡ್ತಾವ್ರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಹೇಳೋಕ್ ಹೆಚ್ಚಿಗೆ ಏನಿಲ್ಲ. ಯಾಕೆಂತಂದ್ರೆ ಅವನು ಒಳಗೆ ಇಲ್ಲಿ ನಮ್ ಜೊತೆಲಿ ಹೆಂಗಿದ್ದ ಅಲ್ಲೂ ಒಳಗಡೆನು ಹಂಗೆ ಅವನೇ. ಬಟ್ ಅದನ್ನ ಅವರು ನಾಟಕೀಯ ಅನ್ಕೊಂಡ್ರೆ ಮತ್ತೆ ಇನ್ನೊಂದ್ ಇನ್ನೊಂದ್ ಕಾಟ ಕೊಟ್ಕೊಂಡ್ರೆ ಅದೇನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಹಾ ಹ್ಮ್
ಅವನ ಆಟ ಅವ್ನ್ ಆಡ್ತಾನೆ, ಚೆನ್ನಾಗ್ ಆಡ್ತಾವನೆ.
ಆಮೇಲೆ ಈಗ ಒಂದು ಮಾತು ಟ್ರೆಂಡ್ ಶುರು ಆಗ್ಬಿಟ್ಟದೆ. ಹೋದ್ ಸಾರಿ bigboss ಅಲ್ಲಿ ಹನುಮಂತು ಅನ್ನೋನು ಇದ್ನು, ಬರೀ ಪಂಚೆ ಉಟ್ಕೊಂಡು bigboss ಗೆದ್ಬಿಟ್ಟ, ಇವ್ನು ಬನೀನ್ ಹಾಕೊಂಡು bigboss ಗೆಲ್ತಾನೆ ಅಂತ ಎಲ್ರು ಹೇಳ್ತಾವ್ರೆ. ಆ, ಅದೇ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಎಲ್ಲರೂ ಅಂತಂತ ದೊಡ್ಡ ದೊಡ್ಡ ಸೂಟು ಬೂಟು ಏನೇನೋ ಬಟ್ಟೆ ಹಾಕೊಂಡು ಹೋಗ್ರೆ, ಇವ್ರು ಯಾವ ತರ ಬಟ್ಟೆ ಗಿಟ್ಟೆಗಳು ತಗೊಂಡಿರೋ? ಜಾಸ್ತಿ ಏನ್ ತಗೊಂಡೋಗಿಲ್ವಾ?
ತಕೊಂಡ್ ಹೋಗೋರು ಇಲ್ಲ ಅಂತ ಏನಿಲ್ಲ ಅಣ್ಣ, ಬಟ್ ಅವ್ರಿಗೆ ಇಷ್ಟ ಆದದ್ದು ಅವ್ರು ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಮಾತಾಡೋಕೆ ನಾವೇನು ಅವ್ರೇನ್ ಒಳಗಡೆ ಇರೋರು.
ಈಗ ಊರಲ್ಲೂ ಹಂಗೇನ ನಾರ್ಮಲ್ ಆಗಿ ಇರ್ತಾರ?
ಊರ ಊರಲ್ಲೂ ಹಂಗೆ ಇರೋದು. ಮಾಮೂಲಿ ಟೀ ಶರ್ಟು, ಒಂದ್ ಪ್ಯಾಂಟು, ಟ್ರ್ಯಾಕ್ ಪ್ಯಾಂಟು, ಅದನ್ ಬಿಟ್ರೆ ಅವ್ರು ಜಾಸ್ತಿ ಏನು ಆಡಂಬರವಾಗಿ ಏನು ಹಾಕೊಳ್ಳಲ್ಲ ಬಟ್ಟೆ.
ಈಗ ದೊಡ್ಡ ಹ್ಮ್ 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 ಈಗ ಇಲ್ಲಿ ಹೇಳ್ತಾರೆ, ಇಲ್ಲಿ ಸರ್ಕಲ್ಲೇ ಬಂದು ಕಟಿಂಗ್ ಮಾಡಿಸ್ತಾರೆ ನಾರ್ಮಲ್ ಆಗಿ, ಇಂತ ದೊಡ್ಡ ಸೆಲೆಬ್ರಿಟಿ ಆಗಿದ್ರು ಅಂತ ಹೇಳ್ತಿದ್ರು. ಮನೇಲಿ ಹಂಗೆ ಹೆಂಗಿರ್ತಾರೆ ಅಣ್ಣ ಅವರು?
ಮನೇಲಿ ನಾರ್ಮಲ್ ಎಲ್ರ ಜೊತೆಲೂ ಕ್ಯಾಶುಯಲ್ ಆಗಿ ನನ್ನ ಒಬ್ಬ ಸೆಲೆಬ್ರಿಟಿ ಅಂತ ತೋರಿಸ್ಕೊಳ್ದೇನೆ ಹೆಂಗಿರ್ಬೇಕು ಮತ್ತು ನಮ್ ಮನೇಲಿ ಹೆಂಗಿರ್ತಿದ್ದ ಮನೆ ಮಗನಾಗಿ ಅದೇ ತರನು ಅವನಣ್ಣ ಇವಾಗ.
ಹಾ ಹಾ ನೀವು ಅಣ್ಣ ತಮ್ಮದಿರಪ್ಪ ಒಂದು ಬಾಂಡಿಂಗ್ ಬಗ್ಗೆ ಹೇಳಿದಾರೆ, ಹೇಗೆ ನಿಮ್ಮಿಬ್ಬರ ಒಂದು ಒಡನಾಟ
ಚೆನ್ನಾಗೈತೆ ಅಣ್ಣ. ಅವ್ನ್ ಜಾಸ್ತಿ ಕ್ಲೋಸ್ ಆಗಿರೋದು ಅಂದ್ರೆ ನನ್ ಜೊತೆಲೆ ನನ್ ಜೊತೆಲೆ ಕ್ಲೋಸ್ ಆಗಿರೋದು.
ನಿಮ್ ಜೊತೆಲೆ? ಹ್ಮ್ ಯಾವ ತರ ನಿಮ್ ಕ್ಲೋಸ್ ಅಂತಂದ್ರೆ ಎಲ್ಲ ಎಲ್ಲಾ ತರ ವಿಚಾರ ಮಾತಾಡ್ಕೋತೀರಾ? ಏನಾದ್ರು ಕಂಟೆಂಟ್ ಮಾಡ್ಬೇಕು ಅಂದ್ರೆ?
ಹಾ, ಮಾತಾಡ್ ಮಾತಾಡ್ತಾನೆ ಅಣ್ಣ, ಎಲ್ಲ ವಿಚಾರನೂ ಮಾತಾಡ್ತಾನೆ. ಯೂಟ್ಯೂಬ್ ಚಾನಲ್ ಅಲ್ಲಿ ಮಾತು ಮಾಡ್ಬೇಕಾದ್ರೆ ಯೂಟ್ಯೂಬ್ ಚಾನಲ್ ಏನನ್ನ ಮಾಡ್ತಾ ಇದ್ನಲ್ಲ ಅವಾಗಿಂದ ಅದನ್ನೆಲ್ಲ ಮೊದ್ಲೇ ಹೇಳ್ತಿದ್ದ, ಈ ತರ ಮಾಡ್ಬೇಕು ಅಂತ ಇದ್ದೀನಿ, ಈ ತರ ಮಾಡ್ತೀನಿ ಅಂತ ಎಲ್ಲಾನು ಹೇಳ್ಕತಿದ್ದ.
ಹ್ಮ್ ಹ್ಮ್ ನಿಮ್ಮ ಹತ್ರ ಅವಾಗ ನಿಮ್ಗೆ ಅನ್ನಿಸ್ತಿತ್ತಾ ಹಳ್ಳಿ ಕಡೆ ಇವೆಲ್ಲ ಒಪ್ಪುದಿಲ್ಲ, ಇವೆಲ್ಲ ಮಾಡ್ ನಿಮ್ಗೆ?
ಇಲ್ಲ ಇಲ್ಲ, ಆತರ ಏನ್ ಅನ್ಸಿಲ್ಲ ಅಣ್ಣ.
ಹ್ಮ್ ಹ್ಮ್
ಅವ್ನ್ ಹೇಳ್ಬೇಕಾದ್ರೆ ನನ್ಗೇನೆ ನಗು ಬರ್ತಿತ್ತು. ಅವಾಗ ನಾನೇ ಹೇಳ್ತಿದ್ದೆ, ಮಾಡು ಮಗ ವರ್ಕ್ ಆಯ್ತದೆ, ಚೆನ್ನಾಗೈತೆ ಮಾಡು ಅಂತಂತ ಹೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದ್ಬಿಟ್ಟು ನೀನು ಅದನ್ ಮಾಡ್ಬೇಡ ಇದನ್ ಮಾಡ್ಬೇಡ ಅಂತ ನಾನಾಗ್ಲಿ ನಮ್ಮ ಅಪ್ಪ ಅಮ್ಮ ಆಗ್ಲಿ ಯಾವತ್ತೂ ಏನೂ ಹೇಳಿಲ್ಲ ಅವನಿಗೆ.
ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ನಿಮ್ಮ ಅಣ್ಣ ನಿಮ್ಮ ತಮ್ಮ ಈ ಲೆವೆಲ್ಗೆ ಹೋಗಿರೋದು ನೋಡಿದ್ರೆ?
ಅಲ್ಲ, ಎಲ್ಲ ಜನಕ್ಕೆ ಖುಷಿ ಆಗ್ತಾ ಇರುವಾಗ ನಾನ್ ಮನೆಯವನಾಗಿ ಇತ್ಕೊಂಡ್ ನನಗ್ ಖುಷಿ ಆಗ್ಲ್ವಣ ಅವ್ರ ಅಣ್ಣಾಗಿ.
ಆಕ್ಚುಲಿ ಈಗ ನಿಮ್ದು ಸೊತ್ತೆ ಅಲ್ವೇ ಅಲ್ಲ ಈಗ gillinata.
ಹೌದು ಹೌದೌದು.
ಈಗ ಜನಗಳು ಸೊತ್ತಾಗ್ಬಿಟ್ಟಿದ್ದಾರೆ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಸ್ಟಾರ್ಗಳು ನೂರಾರು ಪಿಕ್ಚರ್ ಮಾಡಿದ್ರು ಕೂಡ ಸಿಗದೆ ಇರೋ ಕ್ರೇಜು ನಿಮ್ಮ ತಮ್ಮನ ಸಿಕ್ಕಿದೆ.
ಇಲ್ಲ ಅಣ್ಣ, ಆ ತರ ಹೇಳಕ್ ಆಗಲ್ಲ. ಯಾಕೆಂತ ಅಂದ್ರೆ ಅವನ್ಗಿಂತ ದೊಡ್ಡ ದೊಡ್ಡವ್ರು ಅವ್ರೆ. ಬಟ್ ಅದು ಆ ತರ ಒಟ್ನಲ್ಲಿ ಜನ ಅವ್ರನ್ನ ಇಷ್ಟ ಪಡ್ತಾವ್ರೆ, ಅದನ್ ತಗೊಳ್ಳೋಣ.
ಹ್ಮ್ ಹ್ಮ್
ಅದನ್ ಬಿಟ್ಟು ಆ ದೊಡ್ಡ ದೊಡ್ಡ ಹೀರೋಗಳು ಅವ್ರಿಗಿಂತ ಚೆನ್ನಾಗಿ ಜಾಸ್ತಿ ಕ್ರೇಜ್ ಐತೆ, ಅದೈತೆ ಇದೈತೆ, ಅದೆಲ್ಲ ಏನಿಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅವ್ನ್ ಚೆನ್ನಾಗ್ ಆಡ್ತಾವನೆ, ಜನ ಖುಷಿ ಪಡ್ತಾವ್ರೆ, ಅದೇ ಖುಷಿ ನಮ್ಗೆ ಅಷ್ಟೇ.
ಈಗ ಆಟದಲ್ಲಿ gillinata ಮತ್ತೆ ಕಾವ್ಯ ಜೋಡಿ ಸೂಪರ್ ಅಂತ ಎಲ್ಲ ಶುರು ಮಾಡ್ಬಿಟ್ರೆ ನೀವೇನು ಹೆಣ್ಗಿನ್ ನೋಡೋದ್ ನಿಲ್ಸ್ಬಿಟ್ಟಿದ್ದೀರಾ ಅಥವಾ ಹುಡುಗಿ ಗಿಡ್ಗಿ ನೋಡೋದ್ ಬಿಡ್ಬೇಕು ಅನ್ಕೊಂಡಿದ್ದೀರಾ?
ಇಲ್ಲ ಅಣ್ಣ, ಅದೇನಿಲ್ಲ. ಅವ್ನ್ ಬಂದ್ಮೇಲೆ ಹೆಣ್ ನೋಡಿ ಅಂದ್ರೆ ಇನ್ನೊಂದ್ ಮೂರ್ನಾಲ್ಕು ವರ್ಷ ಅವ್ನ್ ಯಾವ್ದೇ ಮದ್ವೆ ಆಗಲ್ಲ, ಮದ್ವೆ ಆಗಲ್ಲ.
ಮದ್ವೆ ಆಗಲ್ಲ. ಹಾ ಹಾ
ಎಷ್ಟು ವರ್ಷ ಅಣ್ಣ ಇವಾಗ ಅವ್ರಿಗೆ? ಏಜ್ ಎಷ್ಟು ಅವ್ರಿಗೆ?
ಏಜ್ ಅಣ್ಣ, ಅವ್ನ್ ಬಂದ್ಮೇಲೆ ಅವ್ರನ್ನೇ ಕೇಳ್ಬೇಕು.
ಆಯ್ತು, ಈಗ ಸೆಲೆಬ್ರಿಟಿ ಆಗ್ಬಿಟ್ಟರೆ ಹೇಳೋಂಗಿಲ್ಲ. ಅಲ್ಲ ಅಲ್ಲ ಅಂದ್ರೆ ಈಗ ಅದು ಎಲ್ಲಾದ್ರೂ ಅಷ್ಟೇ. ಮೊದ್ಲು ಕಾಮಿಡಿ ಸೋಲ್ ಮಾಡ್ತಿದ್ದಾಗ ಗ ಇದ್ಯಾವುದು ಗಗನ ಗಗನ ಗಿಲ್ಲಿ ಜೋಡಿ ಅಂತ ಏನ್ ಫುಲ್ ಫೇಮಸ್ ಆಗ್ತಿದ್ರು. ಆ ಶೋ ಮುಗ್ದು ಈಗ ಇದಕ್ಕೆ ಹೋದ ತಕ್ಷಣನೇ ಗಿಲ್ಲಿ ಕಾವ್ಯ ಅಂತ ಫುಲ್ ಫೇಮಸ್ ಮಾಡ್ಬಿಟ್ಟವ್ರೆ. ಅದು ಮುಗ್ದು ಈಗ ಇನ್ನೊಂದು ರಿಷಾ ಗೌಡ ಅಂತ ಬಂದ ತಕ್ಷಣ ರಿಷನ್ ಹಿಡ್ಕೊಬಿಟ್ಟವ್ರೆ ಅಂತ ಹೇಳ್ತಾವ್ರೆ. ಆ, ಅದ್ರ ಬಗ್ಗೆ ನಿಮ್ಗೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ? ಇಷ್ಟೊಂದು ಈ ತರ ಎಲ್ಲ ಆ, ಇಲ್ಲಿ ಮನೇಲೂ ಇದೇ ತರ ಇರ್ತಾರ, ಅಲ್ಲೂ ಹಂಗೆ ಇರ್ತಾರೆ, ಹೆಂಗೆ ಅವರು?
ಅದೇನಿಲ್ಲ ಅಣ್ಣ, ಎಲ್ರು ಸ್ವಲ್ಪ ನಾರ್ಮಲ್ ಆಗಿ ಚೆನ್ನಾಗವ್ರೆ. ಬಟ್ ಅದನ್ನ ಮಾಮೂಲಿ ವಿಡಿಯೋಗಳಲ್ಲಿ ಇದ್ರಲ್ಲೆಲ್ಲ ಲವ್ ಮಾಡ್ತವ್ರೆ, ಆತರ ಈ ತರ ಅಂತ ತೋರಿಸ್ತಾರೆ.
ಹ್ಮ್ ಹಾ ಹಾ
ಬಟ್ ಅದನ್ನ ಮತ್ತೆ ಅವರು ಬೇರೆ ಬೇರೆ ಅವ್ರವ್ರ ಜೀವನ ನೋಡ್ಕೊಳಕ್, ಅವ್ರವ್ರ ಕೆರಿಯರ್ ನೋಡ್ಕೊಳಕ್ಕೆ ಹೋಗ್ತಾ ಇರ್ತಾರೆ ಮುಂದಕ್ಕೆ.
ಹೌದು.
ಅವ್ರ ಜೀವನ ಏನೈತೆ ಅದನ್ನ ನೋಡ್ಲೇಬೇಕಲ್ವಾ, ಅವ್ರ ಕೆರಿಯರ್ ಏನೈತೆ ಅದನ್ನ ನೋಡ್ಲೇಬೇಕು.
ಹ್ಮ್ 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 ಹ್ಮ್
ಅದು ಅದನ್ನ ಅದಕ್ಕೋಸ್ಕರ ಅವರು ದೂರ ಆಗ್ತಾರೆ. ಅದನ್ನ ಇವ್ರು ಬ್ರೇಕಪ್ ಮಾಡ್ಕೊಬಿಟ್ರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇದ್ ಮಾಡ್ತಾರೆ.
ಹ್ಮ್
ಅವರು ಗಗನ್ ಬಗ್ಗೆ ನಾವು ಏನು ಮಾತಾಡಕ್ ಆಗಲ್ಲ ಪಾಪ. ಅವ್ರ ಅವ್ರದ್ದು ಅನ್ನೋದು ಒಂದು ಅವ್ರದ್ದೊಂದು ಇದಿರುತ್ತೆ ಅವ್ರ ಕೆರಿಯರ್, ಅದನ್ನ ನೋಡ್ಲೇಬೇಕು ಅವ್ರು.
ಹ್ಮ್ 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 ಒಂದು ಆಟ ಅಷ್ಟೇ ಅದು.
ಮತ್ತೆ ಇವ್ರ ಕಾವ್ಯ ಅವ್ರದ್ದು ಅವ್ರದ್ದು ನೋಡ್ಲೇಬೇಕು. ಬಟ್ ಏನು ಅದೊಂದ್ ಆಟ ಅಷ್ಟೇ ಅಣ್ಣ.
ಹ್ಮ್ ಹ್ಮ್ ಈಗ ನಿಮ್ಮೂರಲ್ಲಿ ಇಷ್ಟೊಂದು ಟ್ರೆಂಡ್ ಆಗಿರುವಂತ ನಟ, ನಿಮ್ಗೆ ಎಷ್ಟು ಗೌರವ ಸಿಗುತ್ತೆ? ನಿಮ್ಮನ್ನ ಯಾವ ತರ ಪ್ರೀತಿಯಿಂದ ನೋಡ್ತಾರೆ ನಿಮ್ಮೂರ್ ಜನ? ನೀವು ನೀವು
ಏನಿಲ್ಲ ಅಣ್ಣ, ನಾರ್ಮಲ್ ಆಗಿ ಯಾವಾಗ ಹೆಂಗಿದ್ವೋ ಊರಲ್ಲಿ ಇವಾಗ್ಲೂ ಹಂಗೆ ಇದಾರೆ.
ಹ್ಮ್
ಅದೇನಿಲ್ಲ,
ನಿಮ್ಮೂರ್ ಜನ ಎಷ್ಟು ಖುಷಿ ಪಡ್ತಾರೆ ನಿಮ್ಗೆ ಗೊತ್ತಿರುವಂಗೆ?
ಖುಷಿ ಪಡ್ತಾರ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ನಮ್ಮೂರ್ ಹುಡ್ಗ ಅಂತಂದ್ರೆ ಖುಷಿ ಇರಲ್ವಾ?
ಹೌದೌದು.
ನೀವೇ ನೀವೇ ಕೇಳಿ ನೋಡಿ ನಾಲ್ಕು ಜನ ಅವ್ರು ಗೊತ್ತಿರುತ್ತೆ.
ಈಗ ನ- ಜನ ಕೇಳ್ತೀವಿ, ನಿಮ್ಗೆ ಜನಗಳ ಪ್ರೀತಿ ನೋಡಿ ಇಷ್ಟು ಜನ ಎಲ್ಲ ನಿಂತಿದ್ದಾರೆ ಅಂದ್ರೆ ಅವನಿಗೋಸ್ಕರ ಎಷ್ಟು ಜನ ನಿಂತಿದ್ದಾರೆ ಅವ್ರ ಕೆಲಸ ಬಿಟ್ಟು ಅಂದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿ ಆಗ್ತಾನೆ ಇರುತ್ತಣ್ಣ ಎಂತವ್ರಿಗೆ ಆದ್ರೂ.
ನಿಮ್ ತಂದೆ ನಿಮ್ ತಾಯಿ ಅವ್ ಯಾವ್ದಾರ bigboss ಸೀಸನ್ ನೋಡಿ ಯಾವ್ದಾರ ಒಂದ್ ಟೈಮ್ ನೋಡಿ ಏನಂದ್ ಏನಾದ್ರು ಮಾತಾಡಿದ್ರೆ ನಿಮ್ ಜೊತೆಗೆ ಇದೆಯಾ?
ನನ್ ಜೊತೆ ಏನು ಮಾತಾಡಿಲ್ಲ ಅಣ್ಣ.
ಡೈಲಿ ನೋಡ್ತಾರೆ?
ಡೈಲಿ ನೋಡ್ತಾರೆ ಮನೇಲಿ, ಡೈಲಿ ನೋಡ್ತಾರೆ.
ಮನೇಲಿ ಇದ್ದಾರಣ್ಣ? ಅಪ್ಪ ಅಮ್ಮ ಮನೇಲಿ ಇದ್ದಾರೆ?
ಆ ಮನೇಲಿ ಎಲ್ಲ ಮದ್ವೆಗೆ ಹೋಗ್ತಾ ಇದ್ರಣ್ಣ.
ಹ್ಮ್ ಹ್ಮ್ ಇವತ್ತು ಇದ್ದಿದ್ರೆ ಅಲ್ಲಿ ಅವು ಇವತ್ತು ಅವರು ಬರ್ಬೇಕಿತ್ತು ಮದ್ವೆಗೆ.
ನಮ್ ಬಾವಿದೊಂದು ಮದ್ವೆ ಇತ್ತು ಅಲ್ಲಿ ಹೋಗ್ತಾರೆ. ಹಾ ಇವತ್ತು ಹಾ ಇದ್ದಿದ್ರೆ ಇಲ್ಲೇ ಇಲ್ಲಿ ಇದ್ದಿದ್ರೆ ಇಲ್ಲೇ ಮಾತಾಡ್ತಿದ್ರು. ಮದ್ವೆಗೆ ಹೋಗ್ತಾ ಇದ್ವಿ.
ಹಾ ಹಾ ಈಗ ಮನೇಲಿ ಮನೇಲಿ ಇದ್ದಾರಾ?
ಇಲ್ಲ, ಮದ್ವೆಗೆ ಹೋದ್ರು ಅವ್ರ ಮುಂದೆ ಹೋದ್ರು.
ಹೊರಟ್ಬಿಟ್ರ ಆಗ್ಲೇ?
ನೀವ್ ಒಂದ್ ಫೋನ್ ಮಾಡಿದಿದ್ರೆ ಅವಲೇ ಇರೋ ಕೇಳ್ತಿದ್ದೆ.
ಹಾ ಮತ್ತೆ ವಾಪಸ್ ಬರೋದು ಎಷ್ಟೊತ್ತಾಗ್ಬೋದೇನು?
ಮತ್ತೆ ಶ್ರೀರಂಗಪಟ್ಟಣದಲ್ಲಿ ಅಣ್ಣ ಮದ್ವೆ, ನಾಳೆ ಬರ್ತಾರೆ, ನಾಳೆ ಮಧ್ಯಾಹ್ನ.
ಹ್ಮ್ ಹ್ಮ್ ನಾಳೆ ಬರ್ತಾರೆ. ಆಯ್ತು ಆಯ್ತಣ್ಣ.
ಸುವೇಂದ್ರ.
ಟಾಕ್ಸ್ ವಿತ್ ಯು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಟಾಕ್ಸ್ ವಿತ್ ಯು ಚಾನಲ್ಗೆ all the very best. Thank you so much. Jaya Anjaneya.